ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು second hand H M T ಟ್ರ್ಯಾಕ್ಟರನ್ನು ಮಾರಾಟಕ್ಕೆ ತಂದಿದ್ದೇವೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಕಳಿಸುವಂತಹ ಎಲ್ಲ ಸೆಕೆಂಡ್ ಹ್ಯಾಂಡ್ ವಾಹನಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತವೆ. ಆಗ ನೀವು ಅವಶ್ಯಕತೆ ಇದ್ದರೆ ಖರೀದಿಸ್ಬೋದು ಅಂತ ಹೇಳ್ತೇವೆ. ಈ tractor ಬಂದು ನೋಡ್ಬೋದು, ಟೂ ತೌಸಂಡ್ ಟೆನ್ ಮಾಡಲ್ ಅಂತ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಓನರ್ ವಾಯ್ಸ್ನಲ್ಲೇ ಕೇಳಿಸ್ಕೊಂಬಿಡಿ.
ಗಾಡಿ ಮಾಡಲ್ ಯಾವ ಸರ್ ಇದು?
ಇದು ಎರಡು ಸಾವಿರದ ಹತ್ತು ರೀ.
ಎರಡು ಸಾವಿರ ಹತ್ತರ ಮಾಡಲ್. ಎಚ್ ಪಿ ಎಷ್ಟು ಬರುತ್ತೆ ಏನು ರೀ ಇದು hmt tractor?
ಇದು ಎಚ್ ಎಮ್ ಟಿ ರೀ, ಮೂವತ್ತೆರಡು ಇಪ್ಪತ್ತೊಂದು ರೀ.
ಮೂವತ್ತೆರಡು ಇಪ್ಪತ್ತೊಂದು ಏನು ರೀ? ಎಲ್ಲ ಕಂಡೀಷನ್ ಐತಲ್ಲ ರೀ ಇಂಜನ್ ರೀ?
ಹಾಂ, ಎಲ್ಲ ಕಂಡೀಷನ್ ಐತೆ ರೀ.
ಚಾಲ್ತಿ ಐತ್ರಿ ಗಾಡಿ ಎಲ್ಲ ಹೊಡ್ಯಾಕೆ ಈಗ?
ಹಾಂ, ಚಾಲ್ತಿ ಐತೆ ರೀ.
ಸ್ಟಾರ್ಟರ್ ಬ್ಯಾಟ್ರಿ ಹೋಗಿ ಐತೇನು ರೀ?
ಏ ಇಲ್ಲ ರೀ, ಎಲ್ಲ ಚಾಲ್ತಿ ಐತೆ ರೀ.
ಎಲ್ಲ ಬರೋಬ್ಬರಿ ಐತಲ್ಲ ರೀ?
ಹಾಂ, ಎಲ್ಲ ಬರೋಬ್ಬರಿ ಐತೆ ರೀ.
ಓಕೆ, ಏನು ಇಂಜಿನ್ ಒಂದು ಕೊಡೋ ಅಂತೀರ ಏನ್ರಿ ಮತ್ತು ಅಟ್ಯಾಚ್ ಅದಾವ ಜಾಯಿಂಟ್ ರೀ?
ಏನು ಇಲ್ಲ ರೀ, ಇಂಜನ್ ಒಂದೇ ಸರ್.
ಇಂಜಿನ್ ಒಂದು ಐತೇನು ರೀ?
ಹಾಂ ರೀ.
ಆಯ್ತು ಆಯ್ತು. ಓನರ್ ಎಷ್ಟು ನೀವು ಫಸ್ಟ್ ಏನು ಸೆಕೆಂಡ್?
ಏ ಸೆಕೆಂಡ್ ರೀ.
ನೀವು ಸೆಕೆಂಡ್. ಡಾಕ್ಯುಮೆಂಟ್ ಅದಾವನ್ ರೀ ಗಾಡಿವು?
ಹಾಂ, ಎಲ್ಲ ಕ್ಲಿಯರ್ ಅದಾವೆ ರೀ. ಇನ್ನೂ ರೀಪಾಸಿಂಗ್ ಇನ್ನೂ ಒಂದು ವರ್ಷ ಐತೆ ರೀ.
ಎಲ್ಲ ರೀ ಪಾಸ್ ಇನ್ನೊಂದು ವರ್ಷ ಐತಿ. ಇನ್ಶೂರೆನ್ಸ್ ಚಾಲ್ತಿ ಐತೇನು ರೀ ಗಾಡಿದು?
ಎಲ್ಲ ಎಲ್ಲ ಕಟ್ಟೇ ಕೊಡ್ತೀವಿ ರೀ.
ಎಲ್ಲ ಕೊಡೋಂಗೆ ಕಟ್ಟಿ ಕೊಡ್ತೀರಿ. ಓಕೆ ಓಕೆ ಸರ್.
ಹಾಂ.
ಇರೋದು ಎಲ್ಲೈತೆ ರೀ ಗಾಡಿದು?
ಮಾಲಿಂಗ್ಪುರ ರೀ.
ಮಾಲಿಂಗ್ಪುರ್ ಪ್ರಾಪರ್ ಡಿಸ್ಟಿಕ್ ಯಾವ್ದು ಬರುತ್ತೇನು ರೀ ಅದು?
ಬಾಗಲಕೋಟೆ ಸರ್.
ಬಾಗಲಕೋಟೆ ಡಿಸ್ಟಿಕ್ ಮಾಲಿಂಗ್ಪುರ್ದಾಗ ಐತಲ್ಲ ರೀ ಗಾಡಿ?
ಹಾಂ ರೀ, ಈಗ ರಬ್ಕೈ ಬನ್ನಟ್ಟಿ ಆಗೈತೆ ರೀ ತಾಲೂಕು ರೀ.
ಓಕೆ. ಹಾಂ, ರಬಕವಿ ಮಾಲಿಂಗ್ಪುರ ಅನ್ನೋ ಊರಾಗ ಐತಲ್ಲ ರೀ?
ಹಾಂ ರೀ, ಊರಾಗ ರೀ.
ರೇಟ್ ಏನು ಹೇಳ್ತೀರಾ ಸರ್ ಇದನ್ನು ಫೈನಲ್ ಆಗಿ? ಕೊಡುವಂಥ ರೇಟ್ ಹೇಳ್ಬಿಡ್ರಿ ಡಿಸ್ಕೌಂಟ್ ಮಾಡಿ.
ಒಟ್ಟು ಒಂದು ನಲ್ವತ್ತು ಬಂದ್ರೆ ಕೊಟ್ಟು ಬಿಡ್ತೀನಿ ನೋಡಿರಿ.
ಒಂದು ನಲ್ವತ್ತು ಫೈನಲ್ ಬಂದಾಗ ಕೊಡ್ತೀರಿ?
ಹಾಂ ರೀ, ಏನು ಅದು ಇಲ್ಲ ರೀ, ಏನೂ ಇಲ್ಲ ರೀ.
ಆಯ್ತು ಸರ್. ಹಾಕಿರ್ತೇನೆ ರೀ, ಮಾರಿದ ಮೇಲೆ ಫೋನ್ ಹಚ್ಚಿ ಹೇಳ್ರಿ, ನಂಬರ್ ತೆಗಿತೇನೆ, ಯಾಕಂದ್ರೆ ಡಿಸ್ಟರ್ಬ್ ಆಗತ್ತೆ ನಿಮಗೆ ರೀ.
ಆಯ್ತು ಆಯ್ತು ಸರ್.
ಓಕೆ ಸರ್, ನಮಸ್ಕಾರ.
ನೋಡಿದ್ರಲ್ಲ ಸ್ನೇಹಿತರೆ, ನೀವು ಈ tractor ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಡಿದ್ದೀರಾ ಎಂದು ಭಾವಿಸ್ತೇವೆ. ಇನ್ನಷ್ಟು ಮಾಹಿತಿ ಬೇಕಂದರೆ ಕೆಳಗಡೆ ಆ ಓನರ್ ನಂಬರನ್ನು ಹಾಕಿರ್ತೀವಿ, ನೀವು ಕೇಳಿ ತೊಗೋಬೋದು ಅಂತ ಹೇಳ್ತೀನಿ. ಹಾಗೆ ನೋಡಿ, ಕಂಡೀಷನ್ನಲ್ಲಿದೆ, ಬಳಕೆಗಾಗುತ್ತೆ. ಬರೀ ಒಂದು ಲಕ್ಷದ ಮೇಲೆ ಎಷ್ಟೋ ಏನೋ ಹೇಳಿದ್ದಾರೆ, ಟೂ ಎರಡು ಲಕ್ಷ ಒಳಗೆ ಇದೆ ಇದು, ತೊಗೊಳ್ಬೋದು, ಕಂಡೀಷನಲ್ಲಿದೆ ಅಂತ ಹೇಳಿದ್ದಾರೆ. ಈ ವಿಡಿಯೋ ಇಷ್ಟವಾಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕೂತ್ಕೊಂಡು ಆರಾಮಾಗಿ ನೀವು ಮಾರ್ಬೋದು ಅಂತ ಹೇಳ್ತೀನಿ. Thank you for watching.